ವೀಕ್ಷಕರೇ, ನಾವಿವತ್ತು ಈ ಮೇಲುಕೋಟೆ ಹತ್ತಿರದಲ್ಲಿರ್ತಕ್ಕಂಥ ಹುಳಿಗೆರೆ ಅಂತಕ್ಕಂಥ ಒಂದು ಹಳ್ಳಿನಲ್ಲಿ ಮ್, ಜೀವನ ಶಾಲೆ ನಡೀತಾ ಇದೆ. ಆ ಜೀವನ ಶಾಲೆಯ ವಿದ್ಯಾರ್ಥಿಗಳಿಗಾಗಿ ಆ, ಬೇರೆ ಬೇರೆ ಆ, ತರಬೇತಿಗಳನ್ನು, ಕೌಶಲ್ಯಗಳನ್ನು ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಜಾಗದಲ್ಲಿ ಬಂದಿದ್ದೇವೆ. ಮೊದಲಿಗೆ ನಾವು ಈ ಜೀವನ ಶಾಲೆಯ ವಿದ್ಯಾರ್ಥಿಗಳು ತಾವೇ ಸ್ವತಃ ನಡೆಸ್ತಾ ಇರ್ತಕ್ಕಂಥ ಒಂದು ಎಣ್ಣೆ ಗಾಣ, ಅಂದರೆ ಎತ್ತಿನಲ್ಲಿ ಗಾಣವನ್ನು ಹೂಡಿ ಆ, ನೈಸರ್ಗಿಕವಾಗಿ ಎಣ್ಣೆ ತೆಗಿತಾ ಇರ್ತಕ್ಕಂಥ ಜಾಗದಲ್ಲಿದ್ದೇವೆ. ಈ ಜೀವನ ಶಾಲೆಯನ್ನು ಸುಮನಸ್ ಕೌಲಗಿ ಅವರು ನಡೆಸ್ತಾ ಇದ್ದಾರೆ. ಆ, ಇಲ್ಲಿ ನಮ್ಮ ಜೊತೆ ಈಗ ಈ ಎಣ್ಣೆಗಾಣದ ಆ, ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ ಈ ಜೀವನ ಶಾಲೆಯ ಶಿಕ್ಷಕರಾದಂತಹ ಆ, ಶಶಾಂಕ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಹಾ, ಹೇಳಿ ಸರ್, ಇದು ಹೇಗೆ, ಏನೆಲ್ಲ ಆಗ್ತಾ ಇದೆ ಇಲ್ಲಿ?
ಶಶಾಂಕ್ ಅಂತ. ಸೊ ನಾನು ಅದೇ ಆ, ಒಂದು ವರ್ಷ ಒಂದೂವರೆ ವರ್ಷದಿಂದ ಇಲ್ಲಿ ಜೀವನ ಶಾಲೆ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್.
ಸೊ ಇಡೀ ಜೀವನ ಶಾಲೆಯಲ್ಲಿ ಇವಾಗ ಪ್ರತಿದಿನ ಹುಡುಗರು ನಾಲ್ಕು ಗಂಟೆ ಟೈಮು ಫಿಸಿಕಲ್ ಲೇಬರ್ ಆಗಿ ಕೆಲಸ ಮಾಡ್ತಾರೆ, ಅಂತಂದ್ರೆ ಶ್ರಮದಿಂದ ಆ, ದುಡಿಯೋ ಥರದ್ದು.
ಹ್ಮ್.
ಸೊ ಅದರಲ್ಲಿ ಎಣ್ಣೆ ಗಾಣನೂ ಒಂದು. ಸೊ ಇವ್ರು ಏನ್ ಮಾಡ್ತಾರೆ, ಪ್ರತಿದಿನ ನಾಲ್ಕು ಗಂಟೆ ಟೈಮ್ ಕೆಲಸ ಮಾಡ್ತಾರೆ.
ಹ್ಮ್.
ಸೊ ಆ ನಾಲ್ಕು ಗಂಟೆ ಟೈಮ್ ಕೆಲಸ ಮಾಡೋದಕ್ಕೆ ಅವ್ರಿಗೆ ಪಾಕೆಟ್ ಮನಿ ತರ ಒಂದು ಆರು ಸಾವಿರ ರೂಪಾಯಿ ಬರೋ ಥರ ತಿಂಗಳಿಗೆ ಮಾಡಿದ್ದೀವಿ.
ಹ್ಮ್.
ಸೊ ಅವರು ತಿಂಗಳಲ್ಲಿ ಇಪ್ಪತ್ತು ದಿನ ಅಷ್ಟೇ ಕೆಲಸ ಮಾಡೋದು. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಹೊರಗಡೆ ಹೋಗೋದು, ಮತ್ತೆ ಬೇರೆ ಬೇರೆ ಪ್ರೋಗ್ರಾಮ್ ಇದ್ದಾಗೆಲ್ಲ ಅಟೆಂಡ್ ಮಾಡೋದು, ಈ ಥರದವೆಲ್ಲ ಇರ್ತದೆ.
ಹ್ಮ್.
ಸೊ ಹಂಗಾಗಿ ಇಪ್ಪತ್ತು ದಿನ ಕೆಲಸ ಮಾಡೋದಕ್ಕೆ ಅವ್ರಿಗೆ ಆರು ಸಾವಿರ ರೂಪಾಯಿ ಬರೋ ಥರ ಮಾಡಿದ್ದೀವಿ. ಸೊ ಅದರಲ್ಲಿ ಅವ್ರಿಗೆ ಪ್ರತಿ ತಿಂಗಳು ಅವ್ರಿಗೆ ಖರ್ಚಾಗಿರ್ಬೋದು, ಈ ಥರದವಕ್ಕೆಲ್ಲ ಅದು ಸಹಾಯ ಆಯ್ತದೆ. ಸೊ ಇಲ್ಲಿ ಎಣ್ಣೆಗಾಣ ಮಾಡೋದು, ಸೊ ಮುಖ್ಯವಾಗಿ ನಾವು ಒಂದು ಕೊಬ್ಬರಿ ತೆಗಿತೀವಿ ಎಣ್ಣೆ, ಮತ್ತೆ ಇನ್ನೊಂದು ಶೇಂಗಾ ಎಣ್ಣೆ ತೆಗಿತೀವಿ.
ಹ್ಮ್. ಹ್ಮ್.
ಸೊ ಇದಿಷ್ಟರಲ್ಲಿ ಮೋಸ್ಟ್ ಆಫ್ ಆಲ್ ನಾವು ಒಂದು ಬೆಂಗಳೂರಲ್ಲಿ ಅಕ್ಷಯಕಲ್ಪ ಅಂತ ಒಂದು ಮಿಲ್ಕ್ ಪ್ರೊಡ್ಯೂಸರ್ ಕಂಪ್ನಿ ಇದೆ.
ಹ್ಮ್.
ಸೊ ಅದಕ್ಕೆ ನಾವು ಪ್ರತಿ ತಿಂಗಳು ಎರಡೂವರೆ ಆ, ಇನ್ನೂರ ಐವತ್ತರಷ್ಟು ಲೀಟ್ರನ್ನ ಅಕ್ಷಯಕಲ್ಪಗೆ ಕೊಡ್ತೀವಿ.
ಲೀಟರ್ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ.
ಇಲ್ಲ ಇಲ್ಲ, ಕ ಕೊಬ್ಬರಿ ಎಣ್ಣೆ.
ಹ್ಮ್.
ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಇಲ್ಲಿ ಲೋಕಲಲ್ಲೇ ಕನ್ಸಂಪ್ಷನ್ ಆಯ್ತದೆ.
ಹ್ಮ್.
ಸೊ ಇದು ಹೆಂಗೆ ಅಂತಂದರೆ, ಅವರು ಈ ಕೆಲಸ ಮಾಡೋದು ಯಾಕೆ ಅಂತ ಗೊತ್ತು ಅಂತಂದರೆ, ನಾವು ಹಿಂದೆ ಇದು ಪೂರ್ತಿ ಶ್ರಮದಿಂದ ನಡಿಬೇಕು ಅನ್ನೋ ಥರದ್ದು ಒಂದು ಇತ್ತಿತ್ತು.
ಹ್ಮ್. ಹ್ಮ್.
ಸೊ ಹಂಗಾಗಿ ಇದು ಯಾವುದು ಮಿಷಿನ್ ಆಗಲಿ ಈ ಥರದ್ದು ಯಾವುದು ಬಳಸ್ತಾ ಇಲ್ಲ.
ಬಳಸ್ತಾ ಇಲ್ಲ. ಹ್ಮ್.
ಸೊ ಪೂರ್ತಿ ಕೈಯಲ್ಲೇ ಆಗಿರ್ತದೆ, ಮತ್ತೆ ಶ್ರಮದಿಂದನೇ ಆಗಿರ್ತದೆ, ಮತ್ತೆ ಪ್ರಾಣಿ ಶ್ರಮದಿಂದನೂ ಆಗಿರ್ತದೆ.
ಹ್ಮ್. ಈ ವರ್ಷ ಎಷ್ಟು ಮಕ್ಕಳು ಇದ್ದಾರೆ?
ಸೊ ಇವಾಗ ಆರು ಜನ ಮಕ್ಕಳು ಅವ್ರೆ.
ಹಾಂ.
ಸೊ ನಡೀತಾ ಇದೆ ಹಂಗೆ. ನೆಕ್ಸ್ಟ್
ಒಟ್ಟು ಇಲ್ಲಿ ಎಷ್ಟು ಜನಕ್ಕೆ ಅವಕಾಶ ಇದೆ
ಸೊ ಇಲ್ಲಿ ಹತ್ತು ಜನಕ್ಕೆ ಅವಕಾಶ ಇದೆ.
ಪ್ರತಿ ವರ್ಷ?
ಪ್ರತಿ ವರ್ಷ ಇಲ್ಲ. ಸೊ ಇದು ಒಂದು ಕೋರ್ಸ್ ಏನು ಅನ್ಕೊಂಡಿದ್ದು ಮುಂಚೆ ಅಂತಂದ್ರೆ ಒಂದು ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಹತ್ತೇ ಜನಕ್ಕೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅದ್ ನೆಕ್ಸ್ಟ್ ಇನ್ನೊಂದ್ ಬ್ಯಾಚ್ ಬರೋದು ನಾಲ್ಕು ವರ್ಷ ಮುಗ್ದಾದ್ಮೇಲೆ ಆ ತರ ಅನ್ಕೊಂಡಿದ್ದು. ಸೊ ಆದ್ರೆ ಇವಾಗ ಆರು ಜನ ಹುಡುಗರವ್ರೆ ನಮ್ಮ ಹತ್ರ.
ಹ್ಮ್
ಸೊ ಹಂಗಾಗಿ ಇನ್ ನಾಲ್ಕು ಜನ ಬೇಕಾಗಿರೋದ್ರಿಂದ ಸೊ ನೆಕ್ಸ್ಟ್ ಬರೋ ಜೂನ್ಗೆ ಸೊ ಇನ್ ನಾಲ್ಕು ಜನದ ಎರಡು ಎರಡು ವರ್ಷದ ಕೋರ್ಸ್ ತರ ಮಾಡೋಣ ಅಂತ.
ಹ್ಮ್
ಸೊ ಯಾಕಂದ್ರೆ ಇವಾಗ ಮುಂಚೆ ನಾವು ಈ ಕೋರ್ಸ್ ಮಾಡೋಕ್ಕಿಂತ ಮುಂಚೆ ಯಾವುದೇ ತರದ್ದು ಈ ತರದ್ ಮಾಡ್ಬೇಕಾದಾಗ ಅನುಭವ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಎರಡು ವರ್ಷ ಅನುಭವದಲ್ಲಿ ಹುಡುಗರ ಜೊತೆ ಒಡನಾಡಿ ಸೊ ಎಲ್ಲ ಅರ್ಥ ಆಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ನಾವು ಪುಷ್ ಅಪ್ ಮಾಡಿ ಎರಡು ವರ್ಷಕ್ಕೆ ತಂದು ಅದನ್ನ ಮುಂದುವರ್ಸ್ಬೋದು ಅಂತ ಅನ್ಕೊಂಡಿದೀವಿ.
ಹ್ಮ್ ಹ್ಮ್.
ಸೊ ಇದು ನೆಕ್ಸ್ಟ್ ಜೂನಿಂದ ಇನ್ನೊಂದ್ ನಾಲ್ಕು ಜನ ಹುಡುಗರು ಸಿಕ್ಕಾದ್ಮೇಲೆ ಅದನ್ನ ಎರಡು ವರ್ಷಕ್ಕೆ ಇಳಿಸಿ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ.
ಇಲ್ಲಿ ಸೇರುವ ಮಕ್ಕಳಿಗೆ ಏನಾದರೂ ಶುಲ್ಕ ಅಥವಾ ಬೇರೆ ಏನಾದರೂ ಫೀಸ್ಗಳು ಮಾಡ್ತೀರಾ?
ಆ ಇಲ್ಲ, ಈ ತರದ್ ಯಾವುದೇ ಫೀಸ್ ಯಾವ್ದು ತಗೋತಾ ಇಲ್ಲ ನಾವು.
ಹ್ಮ್
ಸೊ ಇದು ಪೂರ್ತಿ ಫ್ರೀ ಆಫ್ ಕಾಸ್ಟ್ ಇವ್ರಿಗೆ, ಹುಡುಗರಿಗೆ. ಸೊ ಯಾವುದೇ ತರದ ಫೀಸ್, ಊಟ ವಸತಿ ಎಲ್ಲ ಫ್ರೀಯಾಗೆ ಕೊಡ್ತೀವಿ.
ಹ್ಮ್ ಹ್ಮ್ ಊಟ ವಸತಿ ಎಲ್ಲ ಹ್ಮ್ ನೀವೇ ಆರು ಸಾವಿರ ರೂಪಾಯಿ ಕೊಡ್ತೀರಿ ಪ್ರತಿ ತಿಂಗಳು?
ಹೌದು, ಅದು ಕೊಡ್ತೀವಿ. ಸೊ ಅದ್ ಏನ್ ಮಾಡಿದೀವಿ ಅಂತಂದ್ರೆ ಆರ್ ಸಾವಿರ ರೂಪಾಯಿ ಬರೋದ್ರಲ್ಲಿ ಸೊ ಅವರು ಇದಕ್ಕೆ ಈ ಗಾಣ ನಡೆಸ್ತಾ ಇರೋದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋ ತರನು ಪ್ರತಿ ಆರ್ ಸಾವಿರ ರೂಪಾಯಿ ಬರೋದ್ರಲ್ಲಿ ಅರ್ಧ ದುಡ್ಡು ಇನ್ವೆಸ್ಟ್ಮೆಂಟ್ ಕಡೆ ಹೋಯ್ತದೆ, ಇನ್ ಮೂರ್ ಸಾವಿರ ರೂಪಾಯಿ ಇವರು ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಯಾವಾಗ ಅವ್ರದ್ದು ಒಂದ್ ಬಂಡವಾಳ ಇಷ್ಟು ಅಂತ ಒಂದು ಲಿಮಿಟ್ ಇರ್ತದಲ್ಲ, ಒಂದ್ ಐವತ್ ಸಾವಿರ ಅಂತಂದ್ರೆ ಇವಾಗ ಐವತ್ ಸಾವಿರ ರೀಚ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ದುಡ್ಡು ಜೊತೆ ಅವ್ರಿಗೆ ಈ ಗಾಣದಲ್ಲಿ ಬರೋ ಲಾಭ ನಷ್ಟ ಇದು ಏನೇ ಆಗಿರ್ಬೋದು ಇನ್ಕ್ಲೂಡ್ ಆಗಿ ಅವ್ರಿಗೂ ಸಿಗ್ತದೆ ಆ ತರ.
ಹ್ಮ್ ಹ್ಮ್ ಒಂದ್ ರೀತಿ ಇದು ಬೇರೆಯವ್ರದ್ದಲ್ಲ, ಆ ಮಕ್ಕಳದೇ.
ಸೊ ಸ್ವಂತ ಬಿಸ್ನೆಸ್ ಆಗಿ ನಡ್ಸೋ ತರ, ಬೇರೆಯವ್ರದಲ್ಲ, ಹೌದು, ಸ್ವಂತವಾಗಿ ಅವರೇ ನಡೆಸ್ತಾ ಇರೋ ಉದ್ಯೋ ಉದ್ಯೋಗದ ತರ ಅವ್ರಿಗೆ ಅನಿಸ್ಬೇಕು, ಮತ್ತೆ ಅದನ್ನ ಅವರೇ ನಡ್ಸ್ಕೊ ಹೋಗ್ಬೇಕು ಅನ್ನೋದು.
ಇಲ್ಲಿ ಕಲಿ ಇಲ್ಲಿ ಬರ್ತಕ್ಕಂಥ ಮಕ್ಕಳು ಕಲಿತಾರೆ, ಜೊತೆಗೆ ದುಡಿತಾರೆ, ಒಂದಷ್ಟು ಉಳಿಸ್ತಾರೆ.
ಹೌದು ಹೌದು ಹೌದು
ಈ ಮೂರು ಅಂಶಗಳನ್ನ ಇಟ್ಕೊಂಡು ನೀವು ಬಹುಶಃ ಈ ಶಾಲೆನ ಮುನ್ನಡೆಸ್ತಾ ಇದ್ದೀರಿ. ಇದು ಬಹಳ ಶ್ಲಾಘನೀಯವಾದಂಥ ಕೆಲಸ.
ಹ್ಮ್
ಯಾಕೆ ಅಂದ್ರೆ ಈಗ ಯಾರೇ ಒಂದು ಕ- ಕಲಿಬೇಕಾದಾಗ ಹಣ ಸಿಗಲ್ಲ, ಆದ್ರೆ ಇಲ್ಲಿ ಕಲಿಸೋದು ಮತ್ತೆ ಎಲ್ಲವೂ ಜೊತೆ ಜೊತೆಲಿ ಆಗ್ತಾ ಇದೆ.
ಹೌದು
ಮುಖ್ಯವಾಗಿ ಇದು ಶಾಲೆಯ ಉದ್ಯಮ ಅಲ್ಲ, ಆದ್ರೆ ಇದು ಅವರದೇ ಉದ್ಯಮ ಅನ್ನೋದು ಇಲ್ಲಿ ಕಂಡು ಬರ್ತದೆ.
ಹೌದು ಇದು ಸಾ ಹ್ಮ್
ಹಾಗಾಗಿ ಇದು ಬಹಳ ಮುಖ್ಯ ಅಂತ ನಾನಾದ್ರೂ ಭಾವಿಸ್ತೇನೆ.
ಸೊ ಈ ಕೊಬ್ಬರಿ ಎಲ್ಲ ಅಕ್ಷಯಕಲ್ಪ ಅಂತ ಮಿಲ್ಕ್ ಪ್ರೊಡ್ಯೂಸರ್ ಕಂಪ್ನಿ ಇದೆಯಲ್ಲ, ಸೊ ಅದು ರೈತರ ಜೊತೆ ಎಲ್ಲ ತುಂಬಾ ಒಡನಾಡಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಎಲ್ಲ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರೇ ಡೈರೆಕ್ಟ್ ಆರ್ಗ್ಯಾನಿಕ್ ಫಾರ್ಮ್ ಎಲ್ಲಿ ಎಲ್ಲೆಲ್ಲಿ ಮಾಡ್ತಾರೋ ಸೊ ಅಲ್ಲಿಂದೆಲ್ಲ ಕೊಬ್ಬರಿ ತರಿಸ್ಕೊಂಡು ಸೊ ನಾವು ಅವ್ರಿಗೆ ಬರೀ ಎಣ್ಣೆ ಆಡಿಸಿ ಗಾಣನ ಎಣ್ಣೆನೂ ಕೊಡ್ತೀವಿ, ಜೊತೆಗೆ ಈ ಹಿಂಡಿನೂ ಕೊಡ್ತೀವಿ.
ಹ್ಮ್ ಹ್ಮ್ ಕೊಡ್ತೀವಿ. ಓ, ಹಿಂಡಿನೂ ಅವರು ಹಸುಗಳಿಗೆ ತಗೋತಾರೆ ಅಂತ.
ಸೊ ಇನ್ ಹಸುಗಳು ತಗೋತಾರೆ, ಮತ್ತೆ ಕೋಳಿ ಸಾಕಾಣಿಕೆ ಮಾಡ್ತಾರೆ, ಅದಕ್ಕೆಲ್ಲ ಬಳಸ್ಕೊತಾರೆ ಅದು.
ಹ್ಮ್ ಹ್ಮ್
ಸೊ ಮತ್ತೆ ಇನ್ನ ಮಿಕ್ಕಿದ್ದೆಲ್ಲ ನಾವು ಇಲ್ಲಿ ನಾವೇನ್ ಬೆಳಿತಾ ಇದೀವಿ ತೆಂಗಿಂದು, ಸೊ ತೆಂಗಿನಕಾಯಿ ಆಗಿರ್ಬೋದು, ಅದನ್ನ ಕೊಬ್ಬರಿ ಮಾಡಿ ನಾವು ನಮ್ಮ ಲೋಕಲ್ ಕನ್ಸ್ಯೂಪ್ಷನ್ಗೆ ಎಷ್ಟು ಸಾಧ್ಯ ಇರ್ತದೆ ಅಷ್ಟನ್ನೆಲ್ಲ ಇಲ್ಲಿ ಬಳಸ್ಕೊತೀವಿ.
ಹ್ಮ್ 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 ಅಲ್ಲಿ ಮಾಡ್ತೀವಿ. ಈ ಕೊಬ್ಬರಿನ ಫಸ್ಟ್ ತಗೊಂಡು ಅಲ್ಲಿಗೆ ಆ ಗಾಣಕ್ಕೆ ಹಾಕ್ತೀರಿ.
ಹಾಕ್ತೀವಿ. ಆ, ಆ ಒಂದು ಬ್ಯಾಚ್ಗೆ ಇಪ್ಪತ್ತು ಕೆಜಿನ ಹಾಕ್ತೀವಿ.
ಹ್ಮ್ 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 ಈಗ ಇದಕ್ಕೆ ತಂದು ಹಾಕ್ತೀರಿ. ಒಂದ್ ಸಾರಿ ಇಪ್ಪತ್ತು ಕೆ ಜಿ ಹಾಕ್ತೀರಿ.
ಹಾ ಹೌದು, ಒಂದ್ಸಲ ಇಪ್ಪತ್ತು ಕೆಜಿ ಕೊಬ್ಬರಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ಕೆಜಿ ಕೊಬ್ಬರಿ ಹಾಕಿದ್ರೆ ಹತ್ತು ಲೀಟ್ರು ಕೊಬ್ಬರಿ ಎಣ್ಣೆ ಬರ್ತದೆ ನಮ್ಗೆ. ಸೊ ಅದ್ರ ಅರ್ಧ.
ಫಿಫ್ಟಿ ಪರ್ಸೆಂಟ್ ನಿಮಗೆ.
ಆ, ಆದ್ರೆ ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಬೀಜ ಹಾಕಿದ್ರೆ ಅದ್ರಲ್ಲಿ ಎಂಟರಿಂದ ಒಂಬತ್ತು ಲೀಟ್ರು ಕಡಲೆಕಾಯಿ ಎಣ್ಣೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ತುಂಬಾ ಕಡಿಮೆ ಸ್ವಲ್ಪ. ಸೊ ಇದಿಷ್ಟ ಆಯ್ತದೆ. ಇದೆಲ್ಲ ಫಿಲ್ಟ್ರು ಇದೆಲ್ಲ ತಗೊಂಡಾದ್ಮೇಲೆ ಸೊ ನೆಕ್ಸ್ಟ್ ನಾವು ಸೋಲಾರ್ ಡ್ರೈ ಅಲ್ಲಿ ಇಡ್ತೀವಿ.
ಇಲ್ಲಿ ಎಣ್ಣೆ ಬರ್ತದೆ.
ಆ, ಇನ್ ಇಲ್ಲಿ ಎಣ್ಣೆ ಬರ್ತದೆ.
ಇದನ್ನ ತೆಗೆದ್ರೆ, ಈ ಮುಚ್ಚಳ ತೆಗೆದು ಬಿಟ್ರೆ ಎಣ್ಣೆ ಬರ್ತದೆ.
ಹೌದು, ಎಣ್ಣೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಸೆಲೆಕ್ಟ್ ಮಾಡಿದ ಎಣ್ಣೆ ಎಲ್ಲ ಇಲ್ಲಿ ತಂದು ಇಡ್ತೀವಿ.
ಓ ಹೋ ಹೋ ಆಗಿಲ್ಲ.
ಸೊ ಇದು ಇನ್ನೂ ಫಿಲ್ಟರ್ ಆಗಿಲ್ಲ. ಸೊ ಈ ಫಿಲ್ಟರ್ ಆಗ್ಬೇಕು ಅಂದ್ರೆ ನಾವು ಅಲ್ಲಿ ಸೋಲಾರ್ ಡ್ರೈ ಅಲ್ಲಿ ಇಟ್ಟು ಒಂದ್ ಎರಡು ದಿನ ಫಿಲ್ಟರ್ ಅಲ್ಲಿ ಇಡ್ತೀವಿ.
ಹಾ ಹ್ಮ್ ಹ್ಮ್
ಸೊ ಅದೆಲ್ಲ ಪೂರ್ತಿ ಗಷ್ಟ ಇರೋದೆಲ್ಲ ಕೆಳಗಡೆ ಹೋಯ್ತದೆ.
ಹ್ಮ್ ಹ್ಮ್
ಸೊ ಪ್ಯೂರ್ ಆಯಿಲ್ ಏನಿರ್ತದೆ ಮೇಲ್ಗಡೆ ಉಳ್ಕೋತದೆ.
ಬರ್ತದೆ.
ಸೊ ಅದನ್ನ ಮತ್ತೆ ಒಂದ್ ಕಡೆ ಬಸ್ಕೊಂಡು ಅದನ್ನ ಸೇಲ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ,
ಇವಾಗ ಫಿಲ್ಟರ್ ಆಗೋ ಕಡೆ ಹೋಗೋಣ, ಸೋಲಾರ್ ಡ್ರೈಯರ್ ಹತ್ರ.
ಹಾಂ ಸರಿ, ಓಕೆ. ಸರಿ.
ಅದೇ ಅಲ್ಲಿ ಕಲೆಕ್ಟ್ ಮಾಡಿರೋ ಎಣ್ಣೆ ಎಲ್ಲ ತಂದು ಇಲ್ಲಿ ಇಡ್ತೀವಿ. ಸೊ ಒಂದ್ ಎರಡು ದಿನ ಮೂರ್ ದಿನ ಇಟ್ರೆ ಸೊ ಇಲ್ಲಿರೋ ಗಟ್ಟ ಎಲ್ಲ ಕೆಳಗಡೆ ಕೂತ್ಕೊಂಡು ಪ್ಯೂರ್ ಆಯಿಲ್ ಇಲ್ಲಿ ಸಿಗ್ತದೆ.
ಹ್ಮ್ ಎಣ್ಣೆ ನೋಡೋಣ ಒಂಚೂರು.
ಹಾ ನೋಡ,
ಇದು ಶೇಂಗಾ ಎಣ್ಣೆ.
ಹೌದು, ಅದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ ಇದು.
ಹ್ಮ್ ಇದು ಕೊಬ್ಬರಿ ಎಣ್ಣೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ನಾವು ಬಾಟಲ್ಗೆ ಹಾಕಿ ಅದನ್ನ.
ಈ ಬಿಸಿಲಲ್ಲಿ ಇಟ್ಟಿರೋ ಉದ್ದೇಶ ಏನು?
ಸೊ ಈ ಬಿಸಿಲಲ್ಲಿ ಇಟ್ಟಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸೊ ಇದು ಜಾಸ್ತಿ ಶಾಕ್ ಅಬ್ಸರ್ವ್ ಮಾಡ್ಕೊಂಡಾಗ ಸೊ ಇದ್ರಲ್ಲಿರೋ ಗಷ್ಟ ಎಲ್ಲ ಕೆಳಗಡೆ ಹೋಗಿ ಕೂತ್ಕೊತದೆ.
ಹ್ಮ್ ಹ್ಮ್ ಹ್ಮ್
ಪ್ಯೂರ್ ಏನಿರ್ತದೆ ಅದು ಮೇಲ್ಗಡೆ ಬಂದು ನಿಂತ್ಕೊಳ್ಳಿ ಅನ್ನೋದು.
ಹ್ಮ್
ಮತ್ತೆ ಅಲ್ಲಿ ನಾವು ಕೊಬ್ಬರಿ ಹಿಂಡಿ ಮತ್ತೆ ಕಡಲೆಕಾಯಿ ಹಿಂಡಿ ಎಲ್ಲ ಇಟ್ಟಿದೀವಲ್ಲ, ಸೊ ಅದೆಲ್ಲ ಒಣಗಕ್ಕೆ.
ಹಾ ಹಾ ಕೊಬ್ಬರಿನೂ ಕೂಡ ಒಣಗಿಸ್ಬೋದು ಇಲ್ಲಿ ಅಲ್ವಾ?
ಹೌದು, ಕೊಬ್ಬರಿನೂ ಒಣಗ್ಸಕ್ಕೆ ಇದೆಲ್ಲದಕ್ಕೂ ಯೂಸ್ ಆಯ್ತದೆ. ಆ, ಎಣ್ಣೆ ಹಾಕ್ಬೇಕು ಅಲ್ಲಿ ಗಾಣ ಎಣ್ಣೆ ಬರ್ಬೇಕು ಜಾಸ್ತಿ ಅಂತಂದ್ರೆ ಒಂದು ಇಷ್ಟು ಪ್ರಮಾಣದಲ್ಲಿ ಮಾಯಿಶ್ಚರ್ ಇರ್ಬೇಕು. ಸೊ ಆ ಮಾಯಿಶ್ಚರ್ ತಕ್ಕನಾಗೆ ಇಲ್ಲಿ ಒಣಗಿಸ್ಕೊಳ್ಳೋದು ಅಥವಾ ತೆಗಿಯೋದು ಎಲ್ಲ ಮಾಡೋದಿಲ್ಲ.
ಹ್ಮ್ ಹ್ಮ್
ಯಾವ್ದು ರಾ ಮೆಟೀರಿಯಲ್ ಬಂದಾದ್ಮೇಲೆ ಸೊ ಅದು ಒಂದ್ ಮಾಯಿಶ್ಚರ್ ಇಟ್ಕೊಂಡು ಅದು ಎಷ್ಟು ಪ್ರಮಾಣದಲ್ಲಿ ಇರ್ಬೇಕು ಅನ್ನೋದೆಲ್ಲ ಇಲ್ಲಿ ಮಾಡ್ತೀವಿ.
ಹ್ಮ್ ಕೊಬ್ಬರಿನ ತಗೊಂಡು ಎಣ್ಣೆ ಮಾಡುವಂತ ಒಂದು ಪ್ರೋಸೆಸ್ ಬಹಳ ಚೆನ್ನಾಗಿ ಇಲ್ಲಿ ಆಗ್ತಾ ಇದೆ ಅಲ್ಲ?
ಹ್ಮ್ ಹೌದು.
ಜನರ ರೆಸ್ಪಾನ್ಸ್ ಹೇಗಿದೆ?
ಸೊ ಇಲ್ಲಿ ತುಂಬಾ ಜನ ಲೋಕಲ್ ಪೀಪಲ್ ಇನ್ನು ಎಣ್ಣೆ ತಗೊಳಕ್ ಸಾಧ್ಯ ಆಯ್ತಲ್ಲ. ಯಾಕಂದ್ರೆ ನಮ್ಮ ಇಲ್ಲಿ ಏನ್ ಕೆಲಸ ಮಾಡ್ತಾರೋ ಅವರೆಲ್ಲ ಕನ್ಸ್ಯೂಪ್ಷನ್ ಮಾಡ್ತಾವ್ರೆ.
ಹ್ಮ್ ಹೌದು.
ಯಾಕಂದ್ರೆ ಒಳ್ಳೆ ಆಹಾರ ಇದು, ಸೊ ಒಳ್ಳೆ ಎಣ್ಣೆ ತೆಗಿತಾ ಇದೀವಿ ಅಥವಾ ಬೇರೆ ಏನ್ ಮಾಡ್ತಾ ಇದ್ರು ಇಲ್ಲಿ ಒಂದು ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದೀವಿ ಅನ್ನೋ ಒಂದು ಭರವಸೆ ಅದೇ.
ಹ್ಮ್ ಹೌದು.
ಮತ್ತೆ ಅವ್ರ ಆರೋಗ್ಯಕ್ಕೂ ಅದು ಸರಿಯಾಗಿರೋದು ಅಂತ ಅವ್ರಿಗೆ ಮನಸ್ಸಲ್ಲಿ ಅನ್ಸದೆ.
ಈ ಬಹಳಷ್ಟು ಜನಕ್ಕೆ ಜೀವನ ಶೈಲಿ ಕಾಯಿಲೆಗಳು ಬಂದಿದ್ರಿಂದ ಆರೋಗ್ಯದ ಕಡೆ ಬಹಳಷ್ಟು ಜನ ಗಮನಿಸ್ತಾ ಇದ್ದಾರೆ.
ಹೌದು
ಬಹಳಷ್ಟು ಜನ ಈ ಶೇಂಗಾ ಎಣ್ಣೆ ಬಿಟ್ಟು ಕೊಬ್ಬರಿ ಎಣ್ಣೆ ಕಡೆಗೂ ಹೊರಟಿದ್ದಾರೆ.
ಹೌದು
ಮುಂದೆ ಬಹುಶಃ ಎಲ್ಲರೂ ಈ ಕಡೆ ಬರ್ತಾರೆ ಅನ್ನೋ ಒಂದು ನಿರೀಕ್ಷಣೆ ಇಟ್ಕೋಬಹುದಲ್ವೇ?
ಹೌದು ಹೌದು. ಯಾಕೆಂದ್ರೆ ಇವಾಗ ಬಳಸ್ತಾ ಇರೋ ನಾವು ಎಣ್ಣೆಲಿ ಸೊ ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ ಇಂದಾನೇ ತಗೋತಾ ಇರೋದು, ಮಾಡ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಅದೆಲ್ಲ ತುಂಬಾ ಹಾರ್ಟ್ ಅಟ್ಯಾಕ್ ಆಗಿರೋದಕ್ಕೆಲ್ಲ ಅದು ತುಂಬಾ ಕಾರಣ ಆಯ್ತಾ ಇರ್ತದೆ.
ಹ್ಮ್
ಸೊ ಇವಾಗೆಲ್ಲ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗಿರೋದು ಅದೇ ರೀಸನ್ ಇಂದ. ಸೊ ಆದ್ರೆ ಈ ತರದ್ದು ನೀವು ಕೈಯಲ್ಲಿ ಮಾಡಿರೋದು ಮತ್ತೆ ಶ್ರಮದಿಂದ ಮಾಡಿರೋದನ್ನ ತಗೊಂಡ್ರೆ ತುಂಬಾ ಆರೋಗ್ಯಕ್ಕೂ ಒಳ್ಳೇದು, ಮತ್ತೆ ನ್ಯೂಟ್ರಿಷನ್ ತುಂಬಾ ಸಿಗ್ತದೆ ಇದ್ರಲ್ಲಿ.
ಹ್ಮ್ ಒಳ್ಳೆ ಹ್ಮ್ ಹ್ಮ್
ಸೊ ಇದು ಎಲ್ಲಾದ್ರಿಂದನೂ ಆರೋಗ್ಯಕ್ಕೆ ಒಳ್ಳೇದು. ಸೊ ಈ ತರ ಸೋಲಾರ್ ಡ್ರೈಯರ್ ಅಲ್ಲಿ ಸೊ ಎಲ್ಲ ಇಟ್ಟಾದ್ಮೇಲೆ ಪ್ಯೂರ್ ಮಾಡಾದ್ಮೇಲೆ ಮತ್ತೆ ಈ ಬಾಟ್ಲಲ್ಲಿ ಹಾಕಿ ಇಲ್ಲಿ ಇಡ್ತೀವಿ ಸೇಲ್ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಸೊ ಇದು
ಇದು ಸಿದ್ಧವಾಗಿರುವಂಥದ್ದು.
ಹೌದು, ಸಿದ್ಧವಾಗಿರೋಂಥದ್ದು.
ಹ್ಮ್ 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 ಇದು ಅರ್ಧ ಲೀಟರ್ ಬಾಟ್ಲ?
ಹೌದು, ಅರ್ಧ ಲೀಟರ್ ಬಾಟ್ಲು ಮತ್ತೆ ಇನ್ನೊಂದು ಒಂದ್ ಲೀಟರ್ ಬಾಟ್ಲು ಬಳಸ್ತೀವಿ.
ಹ್ಮ್ ಹ್ಮ್
ಸೊ ಇವೆರಡು ಬಳಸ್ತೀವಿ.
ಹಾ ಹಾ ಈ ಒಂದು ಲೀಟರ್ ಎಣ್ಣೆಗೆ ಎಷ್ಟು?
ಒಂದು ಲೀಟ್ರಿಗೆ ಐನೂರ ಇಪ್ಪತ್ತೈದು ರೂಪಾಯಿ ವಿತ್ ಪ್ಯಾಕೇಜ್.
ಹಾ ಹಾ ಹ್ಮ್ ಹ್ಮ್
ಸೊ ಲೂಸ್ ತಗೋತೀನಿ ಅಂದರೆ ಇನ್ನೂ ಕಡಿಮೆ ಇದೆ ಅಥವಾ ಹ್ಮ್
ಹ್ಮ್ ಹ್ಮ್ ಹ್ಮ್ ಅಲ್ಲ, ಇಲ್ಲಿ ವಿದ್ಯಾರ್ಥಿಗಳು ಕಲಿಯಕ್ಕೆ ಬಂದಂಥ ಮಕ್ಕಳು ತಯಾರು ಮಾಡತಕ್ಕಂಥ ಈ ಎಣ್ಣೆಗೆ ಬೇರೆದೇ ಮಹತ್ವ ಇದೆ, ಮತ್ತು ಅದರ ಮೌಲ್ಯ ಕೂಡ ಬೇರೆ ಇದೆ.
ಹೌದು
ಆರೋಗ್ಯ ಮತ್ತೊಂದೆಲ್ಲವನ್ನು ಪರಿಗಣಿಸೋದಾದ್ರೆ ಇದೊಂದು ಒಳ್ಳೆಯ ಪ್ರಯತ್ನ ಅಂತ ಅನ್ಕೋಬಹುದು.
ಹೌದು ಸರ್.
ಹ್ಮ್. ವೀಕ್ಷಕರೇ ನೋಡಿ, ಈ ಕಲಿಯುವ ಮಕ್ಕಳು ಒಂದಷ್ಟು ತಮ್ಮ ಶ್ರಮವನ್ನು ಹಾಕೋದ್ರ ಮೂಲಕ ಆ, ಒಂದು ಉತ್ಪನ್ನವನ್ನು ತಯಾರು ಮಾಡ್ತಕ್ಕಂಥದ್ದೇನಿದೆ, ಇದು ಬಹಳ ವಿಶೇಷವಾದಂಥ ಕಾರ್ಯ. ಇಂಥ ಕಾರ್ಯಕ್ಕೆ ತೊಡಗಿರ್ತಕ್ಕಂಥ ಈ ಜೀವನ ಶಾಲೆಯಲ್ಲಿ ಆ, ಏನು ಉತ್ಪನ್ನ ಇದೆಯೋ ಇವೆಲ್ಲ ತುಂಬ ಆರೋಗ್ಯ ಆರೋಗ್ಯಪೂರ್ಣವಾದವು. ಯಾಕೆಂದರೆ ಇದು ನೈಸರ್ಗಿಕವಾಗಿ ಬಂದಂಥ ಉತ್ಪನ್ನಗಳು. ಇದರಲ್ಲಿ ಯಾವುದೇ ಅಡಲ್ಟ್ರೇಷನ್ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ಯಾವುದೇ ಆ, ಯಾವ ರಾಸಾಯನಿಕಗಳು ಇಲ್ಲ ಇದರಲ್ಲಿ. ಬಹಳ ಪರಿಶುದ್ಧವಾಗಿ ನಡೆದಂಥದ್ದು. ಒಳ್ಳೆಯ ಉದ್ದೇಶಕ್ಕೆ ಈ ಒಂದು ಲೀಟರ್ ಎಣ್ಣೆ ಉತ್ಪಾದನೆ ಆದರೆ ಇಲ್ಲಿ ಒಬ್ಬರ ಬದುಕು ಆ, ಸ- ರೂಪುಗೊಳ್ತದೆ ಅನ್ನುವ ಹಿನ್ನೆಲೆಯಲ್ಲಿ ಇದು ಬಹಳ ಮುಖ್ಯವಾದ್ದು. ವೀಕ್ಷಕರೇ, ಇಂಥ ಒಂದು ಯೂನಿಟ್ಗಳಿಗೆ ಸರ್ಕಾರವೂ ಕೂಡ ಬೆಂಬಲವನ್ನು ನೀಡಬೇಕೇನೋ ಅಥವಾ ಸಮಾಜ ಕೂಡ ತುಂಬ ಧನಾತ್ಮಕವಾಗಿ ಸ್ಪಂದಿಸಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ನಮಸ್ಕಾರ. ಇದು ವಿಶ್ವಪಥ ಚಾನಲ್, ಜನರ ಮಾಧ್ಯಮ.